ಅಭಿಮನ್ಯುವಿನ ಮಗನಾಗಿರ್ತಕ್ಕಂಥ ಪರೀಕ್ಷಿತ ಮಹಾರಾಜನಿಗೆ ಹಸ್ತಿನಾವತಿಯನ್ನು ಪಟ್ಟಾಭಿಷೇಕ ಮಾಡ್ತಾರೆ. ಹಸ್ತಿನಾವತಿಯನ್ನು ಪಟ್ಟಾಭಿಷೇಕ ಮಾಡಿ ಯಾವ ಮಹಾತಾಯಿ ಆ ದ್ರೌಪದ ಮುತ್ತೈದೆಯಾಗಿ ಎಲ್ಲ ಸುಮಂಗಲಿರು ಕೂಡ ಅರಿಶಿನ ಕುಂಕುಮವನ್ನು ತಾನು ಕೊಟ್ಟು ಮುಡಿಗೆ ಹೂವನ್ನು ಮುಡಿಸಿ ನನ್ನ ಪತಿಗಳ ಜೊತೆಯಲ್ಲಿ ನಾನು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾ ಇದ್ದೀನಿ, ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಯಾವ ಧರ್ಮನಂದನ, ಭೀಮಸೇನ, ಅರ್ಜುನ, ನಕುಲ, ಸಹದೇವ ಇವರೆಲ್ಲರ ಹಿಂದೆ ಪಂಚಪಾಂಡವರ ಸತೀನೆಸಿಕೊಂಡಂಥ ದ್ರೌಪದಿ ಆ ಹಿಮೋತ್ಪರ್ವತದ ಮಾರ್ಗವಾಗಿ ಬರ್ತಾ ಇದ್ದಾರೆ. ದಾರಿ ಯಾವುದಯ್ಯ ವೈಕುಂಠಕ್ಕೆ ಹಾದಿ ತೋರಿಸಯ್ಯ, ಭಾರ ಮೂರುತಿ ನಿನ್ನ ಪಾದ ಸೇರುವುದಕ್ಕೆ, ಭಾರ ಮೂರುತಿ ನಿನ್ನ ಪಾದ ಸೇರುವುದಕ್ಕೆ, ದಾರ ಮೂರುತಿ ನಿನ್ನ ಪಾದ ಸೇರುವುದಕ್ಕೆ ಒಳೆವಂತ ದಾರಿಯ ತೋರೋ ನಾರಾಯಣನೇ, ದಾರಿಯಾವೋ ದಯ್ಯ ವೈಕುಂಠಕ್ಕೆ ಆದಿ ತೋರಿಸಯ್ಯ. ನಮಗೆ ದಾರಿ ತೋರ್ಸಪ್ಪ, ಪ್ರಜ್ವಲಿಸ್ತಕ್ಕಂಥ ದಾರಿಯನ್ನು ನಮಗೆ ತೋರೋ. ಈ ಬಹು ಕತ್ತಲೆಯಲ್ಲಿ ನಾವು ಅಂಜಿ ನಡುಗುತ್ತಾ ಇದ್ದೀವಿ, ನಮಗೆ ಹೊಳೆವಂತ ದಾರಿಯನ್ನು ತೋರೋ ಶ್ರೀಮನ್ನಾರಾಯಣ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದೆ ಧರ್ಮರಾಯ, ಧರ್ಮರಾಯರಿಂದ ಭೀಮಸೇನ, ಭೀಮಸೇನ ಅರ್ಜುನ, ಅರ್ಜುನ ನಕುಲ, ಸಹದೇವ ಇವರೆಲ್ಲರ ಹಿಂದೆ ದ್ರೌಪದಾದೇವಿ ಸಾಲಾಗಿ ಹೋಗ್ತಾ ಇದ್ದಾರೆ. ಅಲ್ಲೊಂದು ಶಿವಲಿಂಗ, ಆ ಶಿವಲಿಂಗವನ್ನು ನೋಡಿದರು ಭಗವಂತ. ಆ ಶಿವನಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಧ್ಯಾನ ಮಾಡುತ್ತಾ ಇದ್ದಾರೆ ಆ ಬೆಟ್ಟ ಹತ್ತುವುದಕ್ಕಿಂತ ಮುಂಚೆ. ಹೇ ಭಗವಂತ ಕೈಲಾಸವಾಸ, ಹೇ ದಯಾಮಯ ಗೌರೀರಮಣ ಭೂತನಾಥೇಶ್ವರ, ನಮಗೆ ಮುಂದೆ ಹೋಗುವ ದಾರಿ ಸುಗಮವಾಗಲಿ. ಎಷ್ಟು ಸ್ವರ್ಗವನ್ನು ತಲುಪಬೇಕಾದ್ರೆ ಸಾವಿರಾರು ಗಟ್ಟಲೆ ಮೈಲಿಗಳು ಸ್ವರ್ಗ ಸೇರಬೇಕಲ್ಲ, ಅಲ್ಲಿ ನಮಗೆ ಯಾವ ತೊಂದರೆ ತೊಡಕು ಆಗದಂತೆ ಪರಮಾತ್ಮ ನಮಗೆ ಅನುಗ್ರಹಿಸು ಅಂತ ಹೇಳಿ ಆ ಶಿವನನ್ನ, ಆ ಪಾರ್ವತಿ ವಲ್ಲಭನನ್ನ, ಆ ಭಗವಂತನನ್ನ ಧ್ಯಾನ ಮಾಡುತ್ತಾ ಇದ್ದಾರೆ. ಯಾವ ರೀತಿಯಲ್ಲಿ? ಶಿವಶಂಕರ ಅಭಯಂಕರ ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ. ಶಿವಶಂಕರ ಅಭಯಂಕರ ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ. ಬೇಡರ ಕರ್ಣನ ಭಕುತಿಗೆ ಒಲಿದು, ಬೇಡರ ಕರ್ಣನ ಭಕುತಿಗೆ ಒಲಿದು ದರ್ಶನ ನೀಡಿದೆ ಯೇ ಶಿವನೇ, ದೀನ ದಯಾಕರನೇ, ದೀನ ದಯಾಳು ಶಿವನೇ ಶಿವನೇ ಶಿವನೇ. ಶಿವಶಂಕರ ಅಭಯಂಕರ ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ. ಭಕುತ ಮಾರ್ಕಂಡನ ಭಕುತಿಗೆ ಒಲಿದು ಲಿಂಗದಿ ಮೂಡಿದೆ ಓ ಶಿವನೇ. ಭಕುತ ಮಾರ್ಕಂಡನ ಭಕುತಿಗೆ ಒಲಿದು ಲಿಂಗದಿ ಮೂಡಿದೆ ಓ ಶಿವನೇ, ದೀನ ದಯಾಪರನೇ, ದೀನ ದಯಾಳು ಶಿವನೇ ಶಿವನೇ ಶಿವನೇ. ಶಿವಶಂಕರ ಅಭಯಂಕರ ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ, ನಿನ್ನ ನಾಮವ ಪಾಡುವೆವೋ. ಭಗವಂತ, ಹೋಗುವ ದಾರಿ ಸುಗಮವಾಗಲಿ, ಸ್ವರ್ಗಕ್ಕೆ ದಾರಿ ತೋರಿಸು, ನಾವೆಲ್ಲರೂ ಜೊತೆಯಲ್ಲಿ ಸ್ವರ್ಗ ಸೇರುವಂತೆ ಅನುಗ್ರಹ ಮಾಡು ಅಂತ ಹೇಳಿದಿ. ಭಗವಂತನಲ್ಲಿ ಮೊರೆ ಇಟ್ಟದಂತೆ ಮೊರೆ ಇಟ್ಟು ಆ ಹಿಮವತ್ ಪರ್ವತವನ್ನು ಹತ್ತುತ್ತಾ ಇದ್ದಾರೆ. ತುಟ್ಟ ತುದಿಯ ಮೇಲೆ ಬಂದು ನಿಂತುಕೊಂಡ್ರು. ಯಾವ ಕಡೆ ನೋಡಿದ್ರು ಬೆಳ್ಳನೆ ಬೆಳ್ಳಗಿರುವ ಹಿಮ, ಹಿಮ ಹಿಮ ಹಿಮದ ಗೆಡ್ಡೆ. ಎಷ್ಟೇ ದೂರ ನೋಡಿದ್ರು ಕೂಡ ಹಿಮವೇ ಕಾಣ್ತಾ ಇದೆ ಹೊರತು ಒಂದು ಗಿಡ ಮರಗಳಿಲ್ಲ, ಒಂದು ಕ್ರಿಮಿಕೀಟಗಳಿಲ್ಲ, ಒಂದು ನರಿನಾಯಿಗಳಿಲ್ಲ, ಯಾವ ಮೃಗ ಪಕ್ಷಿಗಳು ಕೂಡ ಅಲ್ಲಿಲ್ಲ.
ಇಲ್ಲ.
ಅಂತಹ ಹಿಮದ ಬೆಟ್ಟದ ಮೇಲೆ ನಿಂತುಕೊಂಡು ಸುತ್ತಲೂ ನೋಡುತ್ತಾನೆ ಧರ್ಮರಾಯ. ಯತ ನೋಡಿದರು ಹಿಮದ ಮಯವೇ, ಯತ ನೋಡಿದರು ಹಿಮದ ರಾಶಿಯೇ, ದೇವಾ, ನಾನು ಯಾವ ಕಡೆ ಹೋಗಲಿ ಎಂಬುದಾಗಿ ಯಾವ ಧರ್ಮನಂದನ ಸಂಕಟಕ್ಕೀಡಾದಾಗ ದಾರಿ ತೋರಬಾರದೇನೋ ಸಾರ ಸಾಕ್ಷನೇ, ದಾರಿ ತೋರಬಾರದೇನೋ ಸಾರ ಸಾಕ್ಷನೇ, ಘೋರ ಇಮದಿ ಈಗ ನಾವು ದಾರಿ ಕಾಣೆವೋ, ದಾರಿ ಕಾಣೆವೋ ದಾರಿ ತೋರೆಯ ಪರಮಾತ್ಮ, ದಾರಿ ತೋರೆಯ ನಾವು ದಾರಿ ಕಾಣೆವೋ, ದಾರಿ ತೋರಬಾರದೇನು ಸಾರ ಸಾಕ್ಷನೇ. ನಮಗೆ ದಾರಿ ತೋರ್ಬೇಡ್ದೇನಪ್ಪ ನೀನು, ನಾವು ಯಾವ ಕಡೆ ಹೋಗ್ಲಿ ಅಂತ ಹೇಳಿ ಎಲ್ಲರೂ ಕಂಗಾಲಾರಾಗಿ ನಿಂತಿರುವಾಗ ಯಾವ ನಾರದ ಮಹರ್ಷಿಗಳು ನೇರವಾಗಿ ಯಮನ ಪಟ್ಟಣಕ್ಕೆ ಆ ಶೈಮಿನೀಪುರಕ್ಕೆ ಬಂದ್ಬಿಟ್ರು. ಅಯ್ಯ ಯಮರಾಜ, ಏನ್ ನಾರದ್ರೆ, ನಿನ್ನ ಮಗನಾದ ಧರ್ಮರಾಯ ದಾರಿ ಕಾಣದೆ ಕಂಗಾಲಾಗಿ ಹಿಮವತ್ ಪರ್ವತದಲ್ಲಿ ಹುಡುಕಾಡ್ತಾ ಇದ್ದಾನಪ್ಪ, ಸ್ವರ್ಗಕ್ಕೆ ಬರುವುದಕ್ಕೆ ದಾರಿ ಗೊತ್ತಾಗ್ತಾ ಇಲ್ಲ, ಹೋಗು ನೀನು ದಾರಿಯನ್ನು ತೋರಿಸು. ನಾರದೇ ಹೇಳ್ತಾ ಇದ್ದೀರಾ, ನಾನು ಯಮ, ನನ್ನ ಮಗ ಧರ್ಮರಾಯ, ಧರ್ಮಾತ್ಮರಿಗೆ ನನ್ನ ದರ್ಶನ ಉಂಟೇನಮ್ಮವ?
ಹ್ಮ್ ಹ್ಮ್
ಅಪ್ಪ, ನಿನಗೆ ಯಮ ನಿಯಮ ಅಂತ ಎರಡು ರೂಪ ಉಂಟು.
ಯಮಧರ್ಮ ಎರಡೂ ಇದೆ ಅವನಲ್ಲಿ.
ನಿಯಮವಂತರಿಗೆ, ಧರ್ಮಾತ್ಮರಿಗೆ, ಸತ್ಯವಂತರಿಗೆ, ಸದ್ಭಕ್ತರಿಗೆ ನೀನು ನಿಯಮವಂತ.
ಹೌದು ಹೌದು.
ಕರ್ಮಿಗಳಿಗೆ, ಕ್ರೂರಿಗಳಿಗೆ, ದುರ್ಮಾರ್ಗಿಗಳಿಗೆ, ಕಟುಕರಿಗೆ, ದುಷ್ಟರಿಗೆಲ್ಲ ನೀನು ಯಮ.
ದುಷ್ಟರಿಗೆ ಯಮ.
ಎರಡು ರೂಪ ಇದೆ, ಯಾವುದಾದ್ರೂ ರೂಪದಲ್ಲಿ ಹೋಗಿ ದಾರಿ ತೋರ್ಸಪ್ಪ. ನಾರದ್ರೆ, ಹಾಗಾದರೆ ನಿಮ್ಮ ಮಾತಿನಂತೆ ನಾನು ಈಗಲೇ ಹೊರಟೆ ನೋಡಿ ಅಂತ ಹೇಳಿ ಬರ್ತಾ ಇದ್ದಾನೆ ಈ ಹಿಮವತ್ ಪರ್ವತಕ್ಕೆ. ಯಾರು?
ಯಮಧರ್ಮ.
ಯಮಧರ್ಮರಾಯ. ಯಾವ ರೀತಿಯಲ್ಲಿ? ಶ್ವಾನನ ರೂಪವ ತಾಳುತೆ ಯಮನೋ ಬೇಗನೆ ಬಂದನು ಧರೆಗಾಗ, ಕುವರನಿಗ ಭಯವ ನೀಡುವೆನೆನುತ, ಕುವರನಿಗ ಭಯವ ನೀಡುವೆನೆನುತ ಬೇಗನೆ ಬಂದನು ಯಮರಾಯ. ಸಾಂಬ ಸದಾ ಶಿವ ಸಾಂಬ ಸದಾ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಓಂ ನಮಃ ಶಿವಾಯ.
ಯಾವ ರೀತಿಯಲ್ಲಿ ಬಂದ? ಶ್ವಾನನ ರೂಪದಲ್ಲಿ ಬಂದ. ಶ್ವಾನ ಅಂದರೆ
ಏ ಕರೀನಾಯಿ.
ನಾಯಿ.
ಕಪ್ಪು ಕಪ್ಪು ನಾಯಿಯ ರೂಪವನ್ನು ತಾಳ್ಕೊಂಡು ಆ ಪಾಂಡವರಿರ್ತಕ್ಕಂಥ ಸ್ಥಳದಲ್ಲಿ ಸುತ್ತಲೂ ಸುಳಿದಾಡುತ್ತಾ ಇದ್ದಾನೆ, ಸುತ್ತಲೂ ಸುಳಿದಾಡುತ್ತಾ. ಧರ್ಮರಾಯರು ಅಂದ್ಕೊಂಡರು, ಒಂದು ನರಿ, ನಾಯಿ, ಕ್ರಿಮಿ, ಕೀಟ, ಗಿಡ, ಮರ ಏನು ಇಲ್ದಿರ್ತಕ್ಕಂಥ ಸ್ಥಳ ಇದು, ಹಿಮದ ಗೆಡ್ಡೆ. ಇಲ್ಲಿ ಇದೊಂದು ಶ್ವಾನ ಮಾತ್ರ ನಮಗೆ ದರ್ಶನ ಕೊಡಬೇಕಾದ್ರೆ ಆಪತ್ಕಾಲದಲ್ಲಿ ಕಾಪಾಡೋರು ನಾವೇನಂತ ತಿಳ್ಕೋಬೇಕು? ತಂದೆ, ತಾಯಿ, ಬಂಧು ಬಳಗ ಅಂತ ತಿಳ್ಕೋಬೇಕು. ಆಪತ್ತಿಗೊದಗದ ನೆಂಟ, ಸಮಯಕ್ಕಾಗದ ಬಂಟ, ಒಡದ ಹರಿವಿಯ ಕಂಠ. ಆಪತ್ಕಾದವನೇ ನಂಟ.
ಹೌದು.
ಮರಿ ಕೂದಾಗ ಎಲ್ಲ ಮುತ್ಕೊಂಡು ನಾನು ಒಂದು ತಾನು ಒಂದು ಉಣ್ಣಕ್ಕೆ ಬರೋರೆಲ್ಲ ನೆಂಟರಲ್ಲ. ಹಬ್ಬ ಮಾಡಿದಾಗ ಮರಿ ಕೂದಾಗ ಬರೋರೆಲ್ಲ ನೆಂಟರು ಅಂತ ತಿಳ್ಕೋಬೇಡ್ದು.
ಆಪತ್ತಿ ಕಾಪಾಡುವನೇ ನೆಂಟು.
ಕಷ್ಟ ಕಾಲದಲ್ಲ, ದುಃಖದಲ್ಲಿದ್ದಾಗ, ಏನೋ ಒಂದು ಬೋರ್ ಹಾಕ್ಸಿದಾಗ, ದುಡ್ಡು ಎಟಕತೆ ಇದ್ದಾಗ, ಒಂದು ಸೈಟ್ ತಗೊಂಡಾಗ, ಒಂದು ಮದುವೆ ಮಾಡುವಾಗ, ತಂದೆ ಕಳ್ಕೊಂಡಾಗ, ತಾಯಿ ಕಳ್ಕೊಂಡಾಗ, ದಿಕ್ಕು ಕಾಣ್ದಾಗ ಬಂದು ನಮಗೆ ಬುದ್ಧಿ ಹೇಳಿ ಒಂದು ಸನ್ಮಾರ್ಗಕ್ಕೆ ಕರ್ಕೊಂಡು ಹೋಗ ಕರ್ಕೊಂಡು ಹೋಗ್ತಾರಲ್ಲ, ಅವರೇ ನಮ್ಮ ನೆಂಟರು.
ಹೌದು.
ಶಬ್ದ ಜಾಸ್ತಿ ಆಯಿತು.
ಮಾತನಾಡ್ಬಿಡಿ ತಾಯಿ,
ಬನ್ನಿ ಸ್ವಾಮಿ ದಾರಿ.
ಮಾತನಾಡ್ಬಿಡಿ ಕಣಪ್ಪ.